ಏನ್ ಬೆಲೆ ಕಟ್ಟಿದ್ದೀರಾ ನಿಮ್ದ? ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ 16.5.
16.5. ಎಲ್ಲ ಸಿನ್ನೂರು ಮರಿ ಅಲ್ವಾ?
ಹಾ.
ಕೆಂಗುರಿ ಅಲ್ವಾ? ಸಿನ್ನೂರು ಕೆಂಗುರಿ ಅಲ್ವಾ? ಏನ್ ವಾತ ತಂದಿಲ್ಲ ಈ ಸಲ ಅಲ್ವಾ?
ಇಲ್ಲ ಸರ್, ವಾತ ತಂದಿಲ್ಲ ಇವತ್ತು.
ಒಳ್ಳೆ ವ್ಯಾಪಾರ ಆಗ್ತಾ ಇದೆ ಅಲ್ವಾ?
ಮರಿ ಮರಿ ಜಾಸ್ತಿ. ಹಾಂ, ಒಂದು 50 ಕೊಟ್ಟು ಅಲೆ.
ಇದಾ?
ಹ್ಞೂ,
ಓ ಪರವಾಗಿಲ್ಲ ಹಂಗಾರೆ. ಓ ಇದೇ 100 ಮೇಲೆ ತಗೊಂಬಂದಿದ್ರೆ ಹಂಗಾರೆ ಇದು.
110 ತಂದಿದ್ದೆ.
ಓ 110, 50 ಕೊಟ್ರಾ?
ಹ್ಞೂ,
ಆಮೇಲೆ ಏನ್ ಬೆಲೆ ಒಂದಕ್ಕೆ?
ಬೆಲೆ 7.5 ಹಂಗೆ, 7.5 ಹಂಗೆ ಕೊಟ್ಟಿದ್ದೀವಿ.
ಹೌದಾ?
ಈಗೆಲ್ಲ 6.5, 6,000 ಹಿಂಗೆ ಕೇಳ್ತಾರೆ.
ಹೌದಾ?
ನಾವು 8.5 ಹಿಂಗೆ ಹೇಳ್ತಾ ಇದ್ದೀವಿ.
ನಿಮ್ದು 7.5ನಾ? 8.5. ಯಾವ ಕಡೆ ಮರಿ ಸರ್ ಇವೆಲ್ಲ?
ಬಾವುಟ ಸರ್.
ಪಾಗಡ ಬರೋ ಚೆನ್ನಾಗದಾವ. ಹೆಂಗ 50 ಹೋಗಿದಾವಲ್ಲ ಅಲ್ವಾ?
ಹ್ಞೂ
ವಾತ ಡಿಮ್ಯಾಂಡ್ ಇದೆ ಇವತ್ತು
ಹ್ಞೂ, ವಾತ ಡಿಮ್ಯಾಂಡ್ ಐತೆ, ವಾತಗಳು.
ವ್ಯಾಪಾರ. ನೀವು ಅಲ್ಲೇ ಇರ್ಬೇಕು.
ಏನ್ ಮಾಡ್ತೀರಿ ಇವತ್ತು? ಹೋಗ್ಲಿಲ್ಲ. ಪೆರೇಸಂದ್ರ ಹೋಗ್ಬೇಕಾಯ್ತು, ಹೋಗ್ಲಿಲ್ಲ.
ಆ ಹೌದಾ?
ಪೆರೇಸಂದ್ರ ಹೋಗ್ಬೇಕಾಯ್ತು, ಹೋಗ್ಲಿಲ್ಲ. ವಾತಗಳಿಗೆ ಅಂದ್ರೆ ಪೆರೇಸಂದ್ರ,
ಹ್ಮ್ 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 ಎಲ್ಲಿ ಬರುತ್ತದು?
ಚಿಕ್ಕಬಳ್ಳಾಪುರ.
ಹೌದಾ? ದೂರ ಆಗುತ್ತೆ, ನಮಗ್ ದೂರ ಆಗುತ್ತೆ.
ನಿಮ್ಗಾಗಲ್ಲ ಬಿಡಿ.
ದೂರ ಆಗುತ್ತೆ. ಏನಾಗಲೇ ಒಂದ್ 50 ಖರ್ಚು ಮಾಡಿದಿರ?
ಹ್ಞೂ, ಆಯ್ತು. ಒಂದು 200 ಕಮ್ಮಿ ಕೊಡು. 9 300 ಹಂಗ ಹಾಕಂತೀರಣ್ಣ. ಆಯ್ತಣ್ಣ,
4,000 ರೂಪಾಯಿ ಕೊಡ್ತೀನಿ, ಕೊಡ್ತೀಯ ಅಣ್ಣ?
7,000 ನಂಗೆ ಯಾರು ಕೊಡ್ತಾರ ಹೋಗೋಣ ಮರಿನ. ಈಗ ಈ ಮರಿ ಮಾರ್ತೀನಿ 7.5ಗೆ, ಇಲ್ಲಿ ನೋಡಗ ಈ ಮರಿನ 7.5.
ಎಲ್ಲಿ ಇಲ್ಲಿ ವ್ಯಾಪಾರ ವ್ಯಾಪಾರ ಒಂದ್ ನಿಮಿಷ ಆರಂಭ ಒಂದ್ ವರ್ಷ ಏನು ಮಾಡಂಗಿಲ್ಲ ಅಷ್ಟೇ. ಅಂದ್ರೆ ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಏನು ಮಾಡಕ್ಕಾಗಲ್ಲ ಅಣ್ಣ. 7.5, 8,000,
ಹ್ಮ್ ಹ್ಮ್
8.5.
8.5.
ಮರಿ ಇದ್ದಂಗಣ್ಣ.
ಇದು ಮರಿ ಇದ್ದಂಗೆ.
ಇವೆಲ್ಲ ಸಣ್ಣಂದವಾದ್ರೆ 7.5 ವ್ಯಾಪಾರ, ದೊಡ್ಡಂದವೆಲ್ಲ 8.5, 9,000.
ಹ್ಮ್ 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 ಹೌದು.
ಯಾರೇ ವ್ಯಾಪಾರ ಹೇಳಿದ್ರು ನಾವು ಬೇಜಾರು ಮಾಡ್ಕೋಬಾರ್ದು.
ಯಾರು ಬೇಜಾರು ಮಾಡ್ಕ ಬಜಾರ ಅವ್ರಿಗೆ ಒಬ್ಬೊಬ್ರು ಕೇಳ್ತಾರೆ, ಒಬ್ಬೊಬ್ರು ಅವ್ರಿಗೆ ಮನ್ಸಿಗೆ ತಗತ್ತ.
ಅಲ್ವಾ? ಬಜಾರ್ ಅಲ್ವಾ? ಒಬ್ಬೊಬ್ರು ಅಲ್ವಾ ಅಲ್ವಾ? ಒಬ್ಬೊಬ್ರು ಕರೆಕ್ಟಾಗಿ ಕೇಳ್ತಾರೆ ಅಲ್ವಾ?
ಹಾ, ಒಬ್ಬೊಬ್ರು ಹಾ ಹಾ
ನೀವು 8.5 ಅಂದ್ರೆ 8 ಕೊಡ್ತೀಯ ಅಂತಾರೆ ಅಲ್ವಾ? ಕರೆಕ್ಟ್. ಇನ್ ಕೆಲವರು ಕಡಿಮೆ ಕೇಳ್ಕೊಂಡು ಆಮೇಲೆ ಅಲ್ಲಿಗೆ ಬರ್ತಾರೆ.
ಹಾ, ಅಲ್ಲಿಗೆ ಬರ್ತಾರೆ.
ಏನ್ ಬೈಲಿಂಗ ಅವರು, ಏನ್ ಸಮಾಚಾರ? ಹೌದಾ? ಹಾ ಹಾ ಹಾ.
12.5 ಅಣ್ಣ, 12.5.
ಎರಡುವಾ?
ಹಾ.
ಎರಡುವಾ ಸರ್? ಎರಡು 12.5ನಾ?
ಹಾ, ಓ ಹತ್ತು
ವಾತ್ ಮರಿನಾ? ಎಷ್ಟು ತಿಂಗಳು ಮರಿ? ಎಷ್ಟು ತಿಂಗಳು ಮರಿ? ಇರ್ಲಿ ಇರ್ಲಿ ಇರ್ಲಿ, ಅವ್ರ ವಸ್ತು ಅದು. ಸಾಕಿ ತಗೊಂಡೋಗ್ಬೋದು. ಒಂದು 4-5 ತಿಂಗಳು ಸಾಕಿದ್ರೆ ಒಳ್ಳೆ ಬೆಲೆ ಹೋಗುತ್ತೆ.
ಸಾಕಾಗ್ತದೆ.
ಹಾ, ತಾಳಿ ತಾಳಿ.
ಎಷ್ಟದು? 13.5. ಯಾವ ಮನೆ ಏನ್ ಮಾಡಲ್ಲ ಹೇಳಿರೋಕೆ ಯಾರು ಕೊಡಲ್ಲ ಬಾಯಲ್ಲಿ ಬರೀಲಿ.
ಮೋಹನ್, ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಚಾಲ 8, 8.5, 9,000.
ಹೌದಾ? 8ರಿಂದ 9 ಸಾವಿರನಾ? ಹಾ, ಅದು 6.5ನಾ? 6.5ರಿಂದ 9 ಸಾವಿರ. ಏನ್ ಸಂತೆ ಸುಮಾರಿದೆ ಅಲ್ವಾ? ವಾತ ಸ್ವಲ್ಪ ಖರ್ಚಾಗಿದೆ. ಅವರ ಒಂದು 50 ಖರ್ಚಾಗಿದೆ. ಅವರೊಂದು 50 ಖರ್ಚಾಗಿದೆ. ಏನೇ ಆರಾಮಿದ್ಯಾ? ಎಲ್ಲ ಎಲ್ಲ ಕಟ್ ಮಾಡ್ತಿದ್ಯಾ? ಎಲ್ಲಿಗೆ ಹೋಗಿದ್ರಿ? ಇರ್ಬಿಟ್ಟು ಓ ಇಲ್ಲೇ ಹತ್ರ. ಅಲ್ಲೂ ಮುಡಿ ಕೊಡ್ತಾರಾ? ಅಲ್ಲೂ ಕೊಡ್ತಾರ ಮುಡಿ? ಎಲ್ರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿಗೆ ಬಂದಿದ್ದೀನಿ. ತುಮಕೂರಿನ APMC ಯಾರ್ಡಲ್ಲಿ ಪ್ರತಿ ಮಂಗಳವಾರ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ. ಕುರಿ ಮೇಕೆ ಸಂತೆ ಪ್ರತಿ ಮಂಗಳವಾರ ತುಮಕೂರಿನ APMC ಯಾರ್ಡಲ್ಲಿ. ಇಲ್ಲಿ ಜಾಸ್ತಿ ಕುರಿಗಳು ಬರ್ತಾ ಇವೆ, ಒಂದ್ಸಲ ಜಾಸ್ತಿ ಮೇಕೆಗಳು ಬರ್ತಾ ಇವೆ. ಕರ್ನಾಟಕದ ನಾನಾ ಮೂಲೆಯಿಂದ ಇಲ್ಲಿ ಜನ ಬರ್ತಾರೆ.
ವೀಕ್ಷಕರೇ, ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಸಂತೆ ಅಂದರೆ ಒಂದು ಸಮುದ್ರ ಇದ್ದ ಹಾಗೆ, ಸಂತೆ ಅಂದರೆ ಒಂದು ಜೇನುಗೂಡು ಇದ್ದ ಹಾಗೆ. ಇಲ್ಲಿ ಎಲ್ಲ ವರ್ಗದ ಜನರು ಸೇರಿ ಒಂದು ಸಂತೆಯನ್ನು ಬೆಳೆಸ್ತಾರೆ. ಆ ಸಂತೆಯ ಸಂತೋಷವನ್ನು ಸಮೃದ್ಧಿ ಮಾಡ್ತಾರೆ. ಹಾಗಾಗಿ ಈ ಸಂತೆಯಲ್ಲಿರುವ ಜ್ಞಾನವನ್ನು ಪಡಿಬೇಕು ಅಂದರೆ ಸಂತೆಯ ಜನರ ಜೊತೆ ಅನುಸಂಧಾನ ಮಾಡಬೇಕು, ಅವರ ಜ್ಞಾನವನ್ನು ಪಡಿಬೇಕು. ಇಲ್ಲಿ ಕೆಲವರು ಓದಿರ್ತಾರೆ, ಕೆಲವರು ಓದಿರೋದಿಲ್ಲ. ಸಂತೆ ಅದೊಂದು ಮಾನವೀಯ ಕೂಡು ಬಾಳುವೆಯ ಸಂಕೇತ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. agrianimals ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. agrianimals ನಿಮ್ಮ ಚಾನಲ್. ನಮಸ್ಕಾರ. ಮತ್ತೆ ತಿರ್ಗಾ ವಾತ ತಗೊಳ್ಳೋದೆಲ್ಲ ತಗೊಳ್ತೀರಾ ತಿರ್ಗಾ?
ವಾತ ಇಲ್ಲ ಸರ್, ಈಗ ಒಂದು ತಿಂಗಳು ಹೋಗಲ್ಲ ಈಗ.
ಅಲ್ವಾ? ಹೌದಲ್ವಾ? ಹ್ಞೂ ಹ್ಞೂ ಹೌದು, ಕರೆಕ್ಟ್.
ಕುರಿ ಮರಿ ಖಾಲಿ ಆಗತ್ತೆ ಹೋಗಲ್ಲ. ಸರಿ, ನೆಕ್ಸ್ಟ್ ವಾರ.
ಹ್ಞೂ ಅಲ್ವಾ? ಹ್ಞೂ ಹಂಗಾರೆ ನಾನು ಗುಬ್ಬಿಗೆ ಹೋಗಿರ್ಲಿಲ್ಲ?
ಇಲ್ಲ ಸರ್, ಹೋಗಿಲ್ಲ.
ಅದು ನಾನು ಹೋಗಿಲ್ಲ. ಹ್ಞೂ ಗುಬ್ಬಿದ್ದು ಒಂದು ವಿಚಿತ್ರ ವ್ಯಾಪಾರ ಅಲ್ಲಿ ಅಲ್ವಾ?
ಅಲ್ಲಿ ಆದ್ರೆ ಆಯ್ತು, ಇಲ್ಲ ಇಲ್ಲ.
ಅಲ್ಲ ಅಲ್ವಾ? ಇಲ್ವೇ ಇಲ್ಲ. ಒಂದ್ಸಲ ಆದ್ರೂ ಪೂರ್ತಿ ವಾತಗಳೇ ಖಾಲಿ ಆಗ್ಬಿಡ್ತವೆ ಅಲ್ಲ ಅಲ್ವಾ?
ಅಲ್ಲಿ ಜಾತ್ರೆ ಟೈಮ್ ಇದ್ರೆ ಮಾತ್ರ ವ್ಯಾಪಾರ, ಇಲ್ದಾರೆ ಇಲ್ವೇ ಇಲ್ಲ.
ಇಲ್ವೇ ಇಲ್ಲ. ಕರೆಕ್ಟ್. ವಾತ ಕಂಡಂಗೆ ಕಾಣ್ತವೆ, ಚೆನ್ನಾಗಿದಾವೆ, ಒಳ್ಳೆ ಕಲರ್ ಬಂದಿದೆ.
ಯಾವಲ್ಲ 20 ಕೆಜಿ ಆಗಲ್ಲ, 28,000 ಯಾವಲ್ಲ ನಿಮ್ಗೆ 1,500 ರೂಪಾಯಿ.
ಓ, ಇಲ್ಲಿದ್ದೀರಾ? ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ? ಇಲ್ಲಿಗೆ? ಹ್ಮ್.